ನಮಸ್ತೆ ಗೆಳೆಯರೇ, welcome to Believer Trader. Pre market morning session ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ಏನೇನ್ ನಡೀತಾ ಇದೆ. ಓಕೆ, ಸೊ ಸದ್ಯದ ಮಟ್ಟಿಗೆ ನೋಡ್ಕೊಳ್ತಾ ಇದ್ರೆ U S markets like zero point five average negative ಇದೆ, ನೀವು ಹೋಗಿ ನೋಡ್ಕೋಬಹುದು. Okay, and even European markets ಕೂಡ ನೆಗೆಟಿವ್ ಕ್ಲೋಸ್ ಆಗಿದ್ದು, whereas Asian markets flat or ನೆಗೆಟಿವ್ನೇ ಇದೆ. ಅಂಡ್ ಗಿಫ್ಟ್ ನಿಫ್ಟಿ ನಮಗೆ ಶೋಕಾಸ್ ಮಾಡ್ತಾ ಇರೋದು ಜಸ್ಟ್ ಇಪ್ಪತ್ತೈದರಿಂದ ಮೂವತ್ತು ಪಾಯಿಂಟ್ಗಳ negative open. Okay, so whatever things happening in the background, look here. First of all, first economic calendar ತೋರಿಸ್ತೀನಿ ನಿಮಗೆ. ಸೊ ನಿನ್ನೆ ಮೂರು data for U S market came to be a positive ಅಥವಾ ಸ್ಟ್ರಾಂಗ್ ಅಂತ ಬಂದಿದೆ. ಲುಕ್ here, ಏನಪ್ಪಾ G D P surprisingly strong, initial jobless ಕ್ಲೇಮ್ಗಳು ಕೂಡ ಕಡಿಮೆ ಬಂದಿದೆ, ಅಂಡ್ ಅದ್ರ ಜೊತೆಗೆ ಎಕ್ಸಿಸ್ಟಿಂಗ್ ಹೋಮ್ ಸೇಲ್ಸ್ ಡೇಟಾ ಕೂಡ. ಸೊ ಇವೆಲ್ಲ ಸ್ಟ್ರಾಂಗ್ ಆಗಿ ಬಂದಿದ್ದು. Even U S markets positive ಆಗಿ ರಿಯಾಕ್ಟ್ ಮಾಡಬೇಕಾಗಿತ್ತು. ಬಟ್ ಮೊನ್ನೆ ಫೆಡ್ ಚೇರ್ಮನ್ ಮಾತಾಡಿದ್ದ ಇಂಟ್ರೆಸ್ಟ್ ರೇಟ್ನ ಕಡಿಮೆ ಮಾಡೋದ್ ಬಗ್ಗೆ ಇನ್ನು ವಿಚಾರ ಇಲ್ಲ ಅಂತೇಳಿ, ಅದಕ್ಕೋಸ್ಕರ U S markets just fall ಆಗಿ ಅಥವಾ ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ. ಅಂಡ್ ಇನ್ನೂ ಒಂದು ರೀಸನ್ ಇದೆ ಮಾರ್ಕೆಟ್ನಲ್ಲಿ ನಾಸ್ಡಾಕ್ ಅಥವಾ ಯು ಎಸ್ ಮಾರ್ಕೆಟ್ ನೆಗೆಟಿವ್ ಆಗೋದಕ್ಕೆ, that is specially because of Accenture result. So Accenture result ಬಂದಿರೋ ಕಾರಣದಿಂದ ಈವನ್ ನಮ್ಮ ಎ ಡಿ ಆರ್ಗಳು specially I T stocks are fallen like anything. Go and see here. Infosys by about three percent, Wipro one point five percent, I C I C I Bank zero point nine percent and H D F C zero point six one percent and health sector ಅಂತೂ ಕೇಳಕ್ಕೆ ಬೇಡ, ಎರಡು ಪರ್ಸೆಂಟ್ ನೆಗೆಟಿವ್ ಇದೆ. ಅಂಡ್ ಇದಕ್ಕೆ ಕಾರಣ ಏನಿರ್ಬೋದಪ್ಪ, ಸ್ಪೆಷಲಿ ಒಂದು ನ್ಯೂಸ್ ಹರಿದಾಡ್ತಾ ಇದೆ, ಈವನ್ ಲೈಕ್ ಫಾರ್ಮಾಸ್ಯೂಟಿಕಲ್ ಮೇಲೆ ಮತ್ತೆ ಸಮ್ ಫರ್ನಿಚರ್ ಐಟಮ್ಸ್ಗಳ ಮೇಲೆ ಹಂಡ್ರೆಡ್ ಪರ್ಸೆಂಟ್ ತಾರೀಫ್ ಆಗ್ತಾನೆ ಅಂತ ನಡೀತಾ ಇದೆ. ಆ ನ್ಯೂಸ್ಗೋಸ್ಕರ ಇಲ್ಲಿ ಈ ರೀತಿ ನೆಗೆಟಿವ್ ಆಗಿರಬಹುದು. ಸೊ ಒಟ್ನಲ್ಲಿ ಎ ಡಿ ಆರ್ ಫ್ಲೋ ಅಂತೂ ನೆಗೆಟಿವ್ ಇದೆ. Getting A D R is negative. And what about G D R? G D R, okay, that is Reliance one, zero point five average negative ಆಗಿದೆ. So A D R, G D R both are negative, number two point. ಇದಾಯ್ತು. F I I deactivity ನೋಡ್ಕೊಳ್ಳಿಕ್ ಹೋದ್ರೆ ಕ್ಯಾಶ್ ಫ್ಲೋ ನಲ್ಲಿ ಎಫ್ ಐ ದವ್ರು ಸೆಲ್ ಮಾಡಿದಾರೆ ಐದು ಸಾವಿರ ಕೋಟಿ, hardly exactly same to same ಇವರು ಬೈ ಮಾಡ್ಲಿಕ್ಕೆ ಹೋಗಿದ್ದು. ಇಲ್ಲಿ ಜಸ್ಟ್ ಓಕೆ ಅಥವಾ ಫ್ಲಾಟ್ ಇದೆ ಅಂತ ತಿಳ್ಕೋಬಹುದು, big money point of view inflow. So ಇದನ್ನು ಅರ್ಥ ಮಾಡ್ಕೊಂಡಿದ್ದೀರಿ, ವೆರಿ ನೈಸ್ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇದೆ ನಿಮಗೆ. Let's go to derivative data. So derivative data ನಿಮ್ಗೆ ಏನ್ ಹೇಳ್ಕೊಡ್ತಾ ಇದೆ? ಸೊ ನಿಮ್ಗೆ ಕಾಣ್ತಾ ಇರೋದು ಏನಪ್ಪಾ ಅಂದ್ರೆ ಎಫ್ ಐ ದವರಂತೂ ಶಾರ್ಟಿಂಗ್ ಜಾಸ್ತಿ ಮಾಡಿದ್ದಾರೆ. ಓಕೆ, ಪ್ರೋ ಕೂಡ ಟೋಟಲಿ. ಅಂಡ್ ನಮಗೆ ಒಂದು ಸಮರಿನೇ ನೋಡಬೇಕಾಗಿದೆ, then you can understand better. Look here, so F I strong bearish. So even look here, strong bullish ಯಾರಿದ್ದಾರೆ ಅಂತ ನಿಮ್ ಕಣ್ಣಿಗೆ ಕಾಣ್ತಾ ಇದೆ, ಅಂಡ್ ಮೈಲ್ಡ್ ಬುಲಿಶ್ ಯಾರಿದ್ದಾರೆ ಅಂತ ಕಾಣ್ತಾ ಇದೆ, ನ್ಯೂಟ್ರಲ್ ಟು ಬಿಯರ್ಸ್ ಯಾರಂತ ಕಾಣ್ತಾ ಇದೆ. ಒಟ್ನಲ್ಲಿ ಸಾಮಾನ್ಯವಾಗಿ ಹೇಳಬೇಕು ಅಂದ್ರೆ smart money is bearish and client and D I is bullish. So overall data ಏನ್ ಹೇಳುತ್ತಪ್ಪ ಅಂದ್ರೆ ನಮಗೆ ಮಾರ್ಕೆಟ್ ನಲ್ಲಿ ಪ್ರೆಷರ್ ಇದೆ ಕೆಳಗಡೆ ಹೋಗೋದಕ್ಕೆ.
Okay okay technical angle ಇಂದ ನೋಡ್ಕೊಳ್ಳಿಕ್ ಶುರು ಮಾಡೋಣ ಕೆಲವೊಂದು ವಿಷಯಗಳನ್ನ. ಅಂಡ್ ಓವರ್ ಆಲ್ ಸಮರಿನೂ ಕೂಡ ನೋಡಿದ್ರೆ H one B visa point of view ಗೊತ್ತಿದೆ, ಅದರಿಂದ ಪ್ರೆಷರ್ ಆಗಿದ್ದು ಹೆವಿಲಿ ಮಾರ್ಕೆಟ್ ಸೆಲ್ ಆಫ್ ಆಗ್ತಿದೆ ಅಂಡ್ ಟ್ರೇಡ್ ಟೆನ್ಷನ್ಸ್ ಗೊತ್ತಾ ಇದೆ. ಸೊ ಎಫ್ ಐ ಔಟ್ಫ್ಲೋ ಆಗ್ತಾ ಇದೆ ಅಂಡ್ ಇವನ್ ಟಾರಿಫ್ ಶಾಕ್ ಕೂಡ ಬರುವ ಚಾನ್ಸ್ ಇದೆ. That is hundred percent tariff on branded and patent pharma ಕೂಡ ಆಗಿರೋದ್ರಿಂದ ಇವನ್ ನೀವು ಎ ಡಿ ಆರ್ ಅಲ್ಲಿ ಈಗ ಸದ್ಯದ ಮಟ್ಟಿಗೆ ಎರಡೂವರೆಯಿಂದ ಮೂರು ಪರ್ಸೆಂಟ್ ನೆಗೆಟಿವ್ ನೋಡ್ತಾ ಇದ್ದೀರಿ. ಸೊ the trade setup ಇವತ್ತಿಗೆ ನೋಡಿದ್ರೆ ಎಸ್ ಅಫ್ಕೋರ್ಸ್ ಮಾರ್ಕೆಟ್ ಇಪ್ಪತ್ತೈದು ಸಾವಿರ ಕೆಳಗಡೆ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದ್ರೆ it can even slip to twenty four seven hundred area. So ಇದನ್ನ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳಿ. ಎನಿವೆ ಇವತ್ತು ಶಾರ್ಟ್ ಕವರಿಂಗ್ ಕೂಡ ಆಗಬಹುದಾ ಅಲ್ವಾ? ಓಕೆ, ಆಗಬಹುದು, ಇಲ್ಲ ಅನ್ನೋದಿಲ್ಲ, because continue cell of ಆಗಿದೆ ಮಾರ್ಕೆಟ್. ಇನ್ ಕೇಸ್ ಆದರೆ then you can think about sideways to up side ಅಂತ ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ. Okay, so over all sentiment angle ಇಂದ ಎಲ್ಲ ಡಿಸ್ಕಷನ್ ಮಾಡಾಗಿದೆ, ಗ್ಲೋಬಲ್ ಸೆಂಟಿಮೆಂಟ್ ಎಲ್ಲ ನೋಡಿದೀವಿ. ಅಂಡ್ ಈಗ ಇಂಪಾರ್ಟೆಂಟ್ ಡೇಟಾ ಬರ್ತಾ ಇರೋದೇನಪ್ಪಾ ಅಂದ್ರೆ ಆಯಿಲ್ ಮಾರ್ಕೆಟ್ ಅಲ್ಲಿ ಏನ್ ನಡೀತಾ ಇದೆ. ಸೊ ಉಕ್ ಲೈಕ್ ಉಕ್ರೇನ್ ಮತ್ತೆ ರಷ್ಯಾ ವಾರ್ ನಡೀತಾ ಇದೆ. Ukraine like Russian like oil bases ಮೇಲೆ ಅಟ್ಯಾಕ್ ಮಾಡಿದ್ದು ಅಂಡ್ ಆಯಿಲ್ ಈಗ ಸ್ಟಡಿ ಆಗಿ ಮೇಲೆಗಡೆ ಹೋಲ್ಡ್ ಮಾಡ್ತಾ ಇದೆ. ಸೊ let's see from ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ಬಿಟ್ಟು ಹೊಸ ಡ್ರಾಯಿಂಗ್ ಹಾಕೋಣ, ಇಂಪಾರ್ಟೆಂಟ್ ಲೆವೆಲ್ ಎಲ್ಲಿದೆ ಅಂತ ಗೊತ್ತಾಗತ್ತೆ. So let's put a major level here, that's around sixty six ಅದು ಹತ್ರ ಹತ್ರ ಬರುತ್ತೆ. ಅಂಡ್ ಕೆಳಗಡೆ ಇನ್ನೂ ಒಂದು ಲೆವೆಲ್ ಡ್ರಾ ಮಾಡೋಣ, that is this sixty four point five. ಎರಡು ಡ್ರಾ ಮಾಡಿದ್ಮೇಲೆ ಅವರ್ಲಿ ಸ್ವಿಚ್ ಮಾಡೋಣ, because ಇದು ಒಂದು ಟ್ವೆಂಟಿ ಫೋರ್ ಅವರ್ಸ್ ತರ ಲೆಕ್ಕದಲ್ಲೇ ಇರುತ್ತೆ. So for this purpose, so above sixty six just move ಅಥವಾ ಇಲ್ಲಿಂದ ರಿಜೆಕ್ಷನ್ ಎಕ್ಸ್ಪೆಕ್ಟೇಷನ್ ಟೆಕ್ನಿಕಲ್ ಆಂಗಲ್ ಇಂದ. ಫಂಡಮೆಂಟಲಿ ಪ್ಲೇ ಆಗೋದು ಹೇಳಿದೆ, like Ukraine attack on the Russian oil plant. Natural gas ನೋಡೋಣ ಏನ್ ಹೇಳ್ತಾ ಇದೆ. ನ್ಯಾಚುರಲ್ ಗ್ಯಾಸ್ ಅಲ್ಲಿ ನಿಮಗೆ ಬ್ರೇಕ್ಔಟ್ ಆಗಿದ್ದು ನಿನ್ನೆ ಎರಡು ನೂರ ಐವತ್ತೈದರ ಮೇಲೆ, and even it's got rejected at two sixty five also. So expectation market in case ಏನಾದರೂ ಹೋಲ್ಡ್ ಮಾಡಿದ್ರೆ ರೇಂಜ್ ಒಳಗಿರುತ್ತೆ ಟೂ ಫಿಫ್ಟಿ ಫೈವ್ ಅಥವಾ ಟೂ ಸಿಕ್ಸ್ಟಿ ಫೈವ್ ಒಳಗಡೆ, ಇಲ್ಲ ಬ್ರೇಕ್ ಡೌನ್ ಆದ್ರೆ it's going to go down side ಅನ್ನೋ ಸ್ಥಿತಿ ಇದೆ. ಓಕೆ, ಗೋಲ್ಡ್ ಅಲ್ಲಿ ನೋಡ್ಕೋತಿದ್ರಿ, ನಿನ್ನೆ ಈ ಲೆವೆಲ್ಗಳನ್ನ ಡಿಸ್ಕಷನ್ ಮಾಡಿದ ಪಾಯಿಂಟ್ಗಳು ಗೊತ್ತಿದೆ ಅಂತ ತಿಳ್ಕೊತೀನಿ. Look at here this level. Okay, ಇದನ್ನ ಬ್ರೇಕ್ ಡೌನ್ ಆಗಿದ್ದು ಮಾರ್ಕೆಟ್ ತ್ರೀ ಸೆವೆನ್ ಸಿಕ್ಸ್ ಜೀರೋನ ಮಾರ್ಕೆಟ್ ಆಲ್ಮೋಸ್ಟ್ ಈಗ ತ್ರೀ ಸೆವೆನ್ ಟೂ ಜೀರೋ ಕೂಡ ಬಂದು ಹೋಗಿದೆ. ಸೊ ಅದನ್ನು ಕೂಡ ಸಪೋರ್ಟ್ ಆಗಿ ಡ್ರಾ ಮಾಡೋಣ. ಓಕೆ, ಸೊ ಈಗ ಟ್ರೇಡ್ ರೇಂಜ್ ಅಲ್ಲಿ ಇದೆ. In case you gold checking look ಬೇಕಾದ್ರೆ ಟ್ರೆಂಡ್ ಎಳೆದಿಟ್ಕೊಳ್ಳಿ, ಇಲ್ಲಿ ಬಂದಾಗೆಲ್ಲ ರಿಜೆಕ್ಟ್ ಅಂತೂ ಆಗ್ತಾನೆ ಇದೆ. ಸೊ ಎಕ್ಸ್ಪೆಕ್ಟ್ ಮಾಡ್ಕೊಂಡ್ರೆ ಈ ಟ್ರೆಂಡ್ ಲೈನ್ ಅಳಿತಾ ಅಥವಾ ಎಳ್ಕೊಳ್ತಾ, so that they can give you a better resistance level for a for future purpose trades. Anyway ಸದ್ಯಕ್ಕೆ ಇದು ಲೋ ಬ್ರೇಕ್ ಆದ್ರೆ ಕಣ್ಣಿಗೆ ಕಾಣ್ತವ್ರ level three seven two zero, ಇಲ್ಲಿನ ರಿಜೆಕ್ಷನ್ ಆದ್ರೂ ಕೂಡ ಕಾಣ್ತಾರೋ ಇದೇ ಲೆವೆಲ್. ಸೊ ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋಗ್ತಾ ಅಂದ್ರೆ ನಿಮ್ಗೆ ಗೊತ್ತಿದೆ, ಈ ಟ್ರೆಂಡ್ ಲೈನ್ ಬ್ರೇಕ್ ಆಗಬೇಕು, ಹೈಯರ್ ಲೋ ಆಗಬೇಕು, then only momentum upside is possible, ಇಲ್ವಂದ್ರೆ ಇಲ್ವೇ ಇಲ್ಲ. Okay, so gold is just steady from yesterday compare to ನೋಡಿದ್ರೆ. ಓಕೆ, ಸೊ ಟೋಟಲ್ ಆಗಿ So total ಆಗಿ ಮಾರ್ಕೆಟ್ ಅಂತೂ ನೆಗೆಟಿವ್ ಅಂತೂ ಇದೆ. ಜಸ್ಟ್ ಒಂದು twenty five to thirty points negative open ಆಗ್ತಂತ ಸ್ಥಿತಿ ಇದೆ. ನೋಡೋಣ ಶಾರ್ಟ್ ಕವರಿಂಗ್ ಆಗುತ್ತಾ ಏನು ಎತ್ತ ಅಂತ ಹೇಳಿ. Let's see here, ಒಂದು ಕ್ವೆಶನ್ ಇದೆ ಒಬ್ಬರದು, ಡಾಕ್ಟರ್ ರೆಡ್ಡಿ ಏನಾಗುತ್ತೆ ಅಂತ ಹೇಳಿ. ಸೊ ನಿನ್ನೆ ಆಬ್ವಿಯಸ್ಲಿ ನೆಗೆಟಿವ್ ಆಗಿದೆ ಅಂಡ್ ಇವತ್ತು ಕೆಲವೊಂದು ನ್ಯೂಸ್ ಕೂಡ ಹರಿದಾಡ್ತಾ ಇದ್ದು, ಎ ಡಿ ಆರ್ ಪರ್ಸ್ಪೆಕ್ಟಿವ್ ಕೂಡ ಇದು ನೆಗೆಟಿವ್ ಶೋಕಾಸ್ ಮಾಡ್ತಾ ಇದೆ. So of course market below this break like last support, okay, ಅದು ಬ್ರೇಕ್ ಕೂಡ ಆಗಿದೆ. ಎಸ್, ಅಫ್ಕೋರ್ಸ್ ಮಾರ್ಕೆಟ್ ಈ ಲೋ ಬ್ರೇಕ್ ಆಗ್ತಾರೆ, ಕಂಟಿನ್ಯೂ ಮಾಡಬಹುದು till twelve forty levels here. And even ಕೆಲವೊಬ್ಬರಿಗೆ ಡೌಟ್ ಇದೆ, ಲೈಕ್ ಆಪ್ಷನ್ ಬೈಯಿಂಗ್ ಈಗ ತುಂಬಾ ಕಾಸ್ಟ್ಲಿ ಆಗಿದೆ, ಕಾಸ್ಟ್ಲಿ ತೋರಿಸ್ತಾ ಇದೆ. ರೀಸನ್ ಇಪ್ಪ ಸಿಂಪಲ್ ಇದೇನಪ್ಪ ಅಂದ್ರೆ stock options, I repeat here, stock options are going for expiry. So obviously ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ಬ್ರೋಕರ್ಗಳು ಜಾಸ್ತಿ ಮಾರ್ಜಿನ್ ನ ತಗೊಳ್ಳಿಕ್ಕೆ ಟ್ರೈ ಮಾಡ್ತಾರೆ. That is why ಅವು ಕಾಸ್ಟ್ಲಿ ಕಾಣ್ತಾ ಇರುತ್ತೆ ಕೆಲವು ಬ್ರೋಕರ್ಸ್ ಹತ್ರ. ಅದನ್ನ ಚೆಕ್ ಮಾಡಿ. So rather than you can buying the stock options of this month, you can try for the next month in case if you are confirm. ಅವು ಕೂಡ ಇಲ್ಲಿಕ್ವಿಡ್ ಇರುತ್ತೆ, ಅವಾಯ್ಡ್ ಮಾಡಿ ಅಟ್ಲೀಸ್ಟ್ ಎಕ್ಸ್ಪೈರಿ ಆಗುವವರೆಗೂ. ಸೊ ಬೇಕಾದ್ರೆ ಮೂವತ್ತು ತಾರೀಕು ಆದ್ಮೇಲೆ ಥಿಂಕ್ ಮಾಡಿ, ಅಲ್ಲಿವರೆಗೂ ಸ್ಟಾಕ್ ಆಪ್ಷನ್ಸ್ ಬೈಯಿಂಗ್ ಮಾತ್ರ ಮಾಡ್ಲಿಕ್ಕೆ ಹೋಗ್ಬೇಡಿ, because they will be also costly and they also have a highest theta decay. So do avoid them. Okay, so ಅರ್ಥ ಅಂತೂ ಆಗಿದೆ ಅಂತ ತಿಳ್ಕೊತೀನಿ. ಮ್ಯಾಕ್ಸಿಮಮ್ ಪಾಯಿಂಟ್ಸ್ಗಳು ಟೋಟಲ್ ಅವರೇಜ್ ಆಗಿ ಲೈಕ್ ಓವರ್ ಆಲ್ ಸಮರಿ ಅಂತ ನೋಡ್ತಾ ಇದ್ರೆ, F I D activity, derivative data ಅಥವಾ ಗ್ಲೋಬಲ್ ಸ್ಟ್ಯಾಂಡರ್ಡ್ ಡೇಟಾಗಳು ನೋಡ್ತಾ ಇದ್ರೆ just market is giving you flat to negative open ಅಂತ ಕಾಣ್ತಾ ಇದೆ. ಮೂವತ್ತು ಪಾಯಿಂಟ್ಗಳು ನೆಗೆಟಿವ್ ಅಂದ್ರೆ like around twenty four eight ಫಿಫ್ಟಿನೋ ತರ್ಟಿನೋ ಹತ್ತರ ಹತ್ರ ಓಪನ್ ಆಗ್ತೀರಿ. ಅಂಡ್ ಓಪನಿಂಗ್ ಇಂದಾನೆ ನೀವು ಸಡನ್ಲಿ ಟ್ರೇಡ್ ತಗೊಳ್ಳೋದು ಬೇಡ. In case, I repeat here, in case ಇಲ್ಲೆಲ್ಲೋ ಹತ್ರ ಹತ್ರ ಓಪನ್ ಆಯ್ತಪ್ಪ ಜಸ್ಟ್, ಆಮೇಲೆ ಇಲ್ಲಿ ಅರ್ಲಿ ಲೆವೆಲ್ ಸಪೋರ್ಟ್ ಹತ್ರನೇ ವಾಪಸ್ ನಿಮಗೆ ಸಪೋರ್ಟ್ ತಗೊಂಡು ಒಂದು ಡಬ್ಲ್ಯೂ ಪ್ಯಾಟರ್ನ್ ಕ್ರಿಯೇಟ್ ಆಗಿದೆ. But you do simple here, ನೀವು ಹೈಯರ್ ಲೋ ಆಗ್ತಾನ ಅಂತ ನೋಡಿದ್ರೆ ಶಾರ್ಟ್ ಕವರಿಂಗ್ ಒಂದು ಸ್ಮಾಲ್ ರ್ಯಾಲಿ ಬರ್ಬೋದು, ಅದನ್ನ ಎಂಜಾಯ್ ಮಾಡಬಹುದು till twenty five thousand as attraction number. ಇದನ್ನ ನೀವು ಟ್ರೈ ಮಾಡಿದ್ರೆ ಲೈಕ್ ಆಪ್ಷನ್ ಬೈಯಿಂಗ್ ಮಾಡಿದ್ರು ಕೂಡ ಈಸಿ ಇಲ್ಲ ಇವತ್ತು, ಸ್ಪೆಷಲಿ because market improve ಆಗ್ತಾ ಇದ್ರೆ, ವಿಕ್ಸ್ ಡೌನ್ ಆದ್ರೆ, ರಿಪೀಟೆಡ್ ವಿಕ್ಸ್ ಡೌನ್ ಆದ್ರೆ, ಅದ್ರ ಜೊತೆಗೆ ಎರಡು ದಿನ ತೀಟಾ ಡಿಕೆ ಆದ್ರೆ ಡೆಫಿನೆಟ್ಲಿ ಈಸಿ ದುಡ್ಡು ಆಗಲ್ಲ. Try to go for option selling, that could be easy. ನೋಡೋಣ ವಿಕ್ಸ್ ನ ಮತ್ತೆ ತೀಟಾನ ಎರಡು ಕಾಂಪಿಟೇಷನ್ ಹೆಂಗಿರುತ್ತೆ ಅಂತೇಳಿ. ಓಕೆ, ಎನಿವೇ ಮ್ಯಾಕ್ಸಿಮಮ್ ಡಿಸ್ಕಷನ್ ಆಗಿದೆ. ಡೌಟ್ಸ್ಗಳಿದ್ರೆ ಕಮೆಂಟ್ ಅಲ್ಲಿ ಹಾಕಿ, ಇಲ್ಲಾಂದ್ರೆ ಲೈವ್ ಅಲ್ಲಿ ಕೂಡ ಡಿಸ್ಕಷನ್ ಮಾಡೋಣ, ಕ್ಲಾರಿಫೈ ಮಾಡ್ಕೊಳ್ಳಿಕ್ ಟ್ರೈ ಮಾಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.